ಕಲ್ಲಿಂದ ಹೆಂಗ್ ಹುಟ್ಟಕ್ ಸಾಧ್ಯ?
ಅದು ಕಲ್ಲಲ್ಲ.
ಒಬ್ಬ ವಿಜ್ಞಾನಿಯಾಗಿ ನೀವು ಇದನ್ನ ಹೆಂಗ್ ನೋಡ್ತೀರಾ?
ಲಿಂಗದಿಂದ ರೇಣುಕರು ಉದಯವಾದರು. 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ಲಿಂಗಾಯತರು ಮೂರ್ತಿ ಪೂಜೆ ಮಾಡೋದು ತಪ್ಪೆ ಅಂತ ಒಂದು ವಿಡಿಯೋ ಹಾಕಿದ್ವಿ. ಅದರಲ್ಲಿ ಒಬ್ರು ಪ್ರಶ್ನೆ ಕೇಳಿದ್ದಾರೆ, ಇವರು ಅರಿವಿನ ಪ್ರಭೆ ಅಂತ ಒಂದು ಅಕೌಂಟಿಂದ, ಕಲ್ಲಿನಿಂದ ರೇಣುಕರು ಹುಟ್ಟಿದ ಸತ್ಯವನ್ನ ತಿಳಿಸ್ಕೊಡಿ ಅಂತ. ಸುಮಾರು ಜನ ಅದಕ್ಕೆ ಥಮ್ಸ್ ಅಪ್ ಮಾಡಿದ್ದಾರೆ. ಅಂದ್ರೆ ಅದು ಜನರ ಮನಸ್ಸಲ್ಲಿ, ನಮ್ಮ ವೀಕ್ಷಕರ ಮನಸ್ಸಲ್ಲಿ ಅದೊಂದು ಪ್ರಶ್ನೆ ಇದೆ, ಹೆಂಗೆ ಲಿಂಗದಿಂದ ರೇಣುಕಾಚಾರ್ಯರು ಉದ್ಭವ ಆದ್ರು ಅಂತ ಹೇಳಿ ನಾವು ಕೇಳ್ತೀವಿ. ಸೊ ಅದ್ ಹೆಂಗ್ ಸಾಧ್ಯ? ಇದು ನಿಜವಾಗ್ಲೂ ಸಾಧ್ಯನಾ? ನೀವೊಬ್ಬ AI scientist ಅಂತ ಹೇಳ್ತೀರಾ. ಈಗ ಒಬ್ಬ ವಿಜ್ಞಾನಿಯಾಗಿ ನೀವು ಇದನ್ನ ಹೆಂಗ್ ನೋಡ್ತೀರಾ? ನಿಮ್ಗೇನ್ ಅನ್ಸುತ್ತೆ?
ಈಗ ಪ್ರಶ್ನೆಯನ್ನ ಅತ್ಯಂತ ಉಚಿತವಾಗಿ ಕೇಳ್ಯಾರ. ಅಂದ್ರೆ ಲಿಂಗದಿಂದ ಹೆಂಗೆ ಉದ್ಭವಿಸಿದ್ರು ಅಂತ, ಕಲ್ಲಿನಿಂದ ರೇಣುಕರು ಹುಟ್ಟಿದ ಕಥೆಯನ್ನು ಹೇಳಿ ಅಂತ ಕೇಳ್ಯಾರೆ.
ಹ್ಮ್ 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 ಹ್ಮ್
ಈ ಮನಸ್ಸಿನಲ್ಲಿ ಯಾಕೆ ಗೊಂದಲ ಇದೆ ಅಂತ ಹೇಳಿದ್ರೆ, ಇದ್ರ ಹಿಂದೆ ಮತ್ತೊಂದು ರೀತಿಯ ಪ್ರಶ್ನೆಯನ್ನ ಈಗ ಅಲ್ಲಿ ಬಹಳಷ್ಟು ಜನ ಕೇಳಿ ಕೇಳಿ ಅವರ ಮನಸ್ಸಿನಲ್ಲಿ ಆ ರೀತಿ ಬಂದಿದೆ.
ಹ್ಮ್
ಆ ಒಂದು ಕುಚೋದ್ಯದ ಪ್ರಶ್ನೆಯನ್ನು ಕೇಳ್ತಾರೆ, ಕಲ್ಲಿನಿಂದ ಮನುಷ್ಯರು ಹುಟ್ಟಲಿಕ್ಕೆ ಸಾಧ್ಯನಾ ಅಂತ.
ಹ್ಮ್
ಅದು ಮೂಲವಾಗಿ ಅದು ಕೇಳುವಂಥದ್ದು.
ಹಾ ಹಾ ಹಾ
ಈ ಬೇರೆ ಚಾನಲ್ ಕೂಡ ಕೆಲವರು ಕೇಳಿದಾರೆ, ವಿಜ್ಞಾನಿಯಾಗಿ ಕಲ್ಲಿನಿಂದ ಮನುಷ್ಯರು ಹುಟ್ಟಿದ್ದನ್ನು ಹೆಂಗ್ ಒಪ್ತೀರಾ?
ಹಾ
ಇದು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೋಬೇಕು.
ಹೌದೌದು, ಲಾಜಿಕಲ್ಲಿ ಒಂದು ಸಹಜವಾಗಿ ಬರುತ್ತೆ.
ಮೊದಲು ಏನ್ ಅನ್ಸ್ಬಿಡುತ್ತೆ, ಇದೇನು ಅವೈಜ್ಞಾನಿಕನ ಇದೊಂದು ಅಂತ ಅನ್ನಿಸ್ಬಿಡುತ್ತೆ.
ಹಾ ಹೌದು.
ಆದ್ರೆ ಸರಿಯಾದ ನೋಡಿದ್ರೆ ವಿಜ್ಞಾನಕ್ಕೆ ಡೆಫಿನೇಷನ್ ನಾವ್ ಏನಂತೀವಿ, ವಿಧಿವತ್ ಜ್ಞಾನ ಅಂತ.
ಹ್ಮ್
ವಿಜ್ಞಾನಕ್ಕೆ ವಿಧಿವತ್ ಜ್ಞಾನ ಅಥವಾ ವಿಶೇಷವಾದ ಜ್ಞಾನ ಅಂತ ಹೇಳ್ತೀವಿ.
ಹಾ ಹಾ
ಸಾಮಾನ್ಯವಾಗಿ ಹೆಂಗ್ ಕಾಣಿಸಿದ್ರು ಒಳಗಡೆ ಬೇರೆ ರೀತಿ ಕಾಣುತ್ತೆ, ಅದಕ್ಕೆ ವಿಧಿವತ್ ಜ್ಞಾನ ಅಂತ ಹೇಳೋದು.
ಹಾ ಹಾ ಹಾ
ಈಗ ಹಂಗ್ ಕೇಳೋವಂಥವ್ರಲ್ಲಿ ಒಂದು ಕುಚೋದ್ಯ ಇದೆ. ಮೊದಲು ನಾವು ಪ್ರಶ್ನೆ ಯಾಕೆ ಕೇಳ್ತಾ ಇರೋ ಅರ್ಥ ಮಾಡ್ಕೊಳ್ಳೋಣ, ಆಮೇಲೆ ಸ್ವಲ್ಪ ಉತ್ತರ ಹೇಳ್ತೀನಿ. ಕುಚೋದ್ಯ ಏನಿದೆ ಅಂತ ಇವರಲ್ಲ, ಈ ಪ್ರಶ್ನೆಯ ಮೂಲ ಪ್ರಶ್ನೆ ಏನಿದೆ, ಇವರು ಸ್ವಲ್ಪ ಅದನ್ನ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಕೇಳಿದ್ದಾರೆ,
ಹೌದು, ಇವರಿಗೆ ಅವ್ರಿಗೆ ಪ್ರಶ್ನೆ ನಿಜವಾಗ್ಲೂ ಅದು ಹೆಂಗ್ ಸಾಧ್ಯ ಅನ್ನೋ ಕ್ಯೂರಿಯಾಸಿಟಿ ಇಲ್ಲ ಕೇಳ್ದಂಗಿದೆ.
ಕ್ಯೂರಿಯಾಸಿಟಿಯಿಂದ ಕೇಳಿದ್ದಾರೆ. ಆದ್ರೆ ಹಿಂದೆ ಕುಚೋದ್ಯದ ಪ್ರಶ್ನೆ ಕೇಳ್ತಾರೆ. ಅದ್ರ ಆ ಕುಚೋದ್ಯದ ಪ್ರಶ್ನೆಯಿಂದ ಎಲ್ಲರ ಮನಸ್ಸಲ್ಲೂ ಈ ತರ ಒಂದು ಭಾವನೆ ಉತ್ಪತ್ತಿ ಆಗುತ್ತೆ.
ಒಂದು ಅವಹೇಳನ ಮಾಡೋದು ಏನಿದು ಸಾಧ್ಯನಾ?
ಅಲ್ಲಲ್ಲ, ಪ್ರಶ್ನೆನೇ ಗಮನಿಸಿದ್ರೆ ನಾವು ಹೇಳೋದು ಲಿಂಗದಿಂದ ರೇಣುಕರು ಉದ್ಭವವಾಗಿ ಬಂದ್ರು ಅಂತ, ಅವ್ರು ಹೇಳೋದು ಕಲ್ಲಿನಿಂದ ಮನುಷ್ಯ ಹುಟ್ಟುತ್ತಾರ ಅಂತ.
ಹಾ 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 ಹಾ
ಅದು ಕಲ್ಲಲ್ಲ. ಒಂದು ಮೊದಲನೇ ಲೇಯರ್ ಅಲ್ಲಿ ನೋಡಿದ್ರೆ ಅದು ಕಲ್ಲಲ್ಲ.
ಹಾ ವ್ಯತ್ಯಾಸ ಇದೆ.
ಕಲ್ಲಿಗೂ ಲಿಂಗಕ್ಕೂ ವ್ಯತ್ಯಾಸ ಇದೆ. ಲಿಂಗ ಕಲ್ಲು ಒಂದು ಅನ್ನೋಂಥವ್ರಿಗೆ ಲಿಂಗಾಯತರು ಅನ್ಸ್ಕೊಳ್ಳೋಕೆ ಯಾವತ್ತೇ ಅರ್ಹತೆ ಇರೋದಿಲ್ಲ.
ಹೌದು. ಹಾ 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 ಹಾ
ಯಾಕಂದ್ರೆ ಲಿಂಗ ಗೊತ್ತಿರಬೇಕು. ಇದನ್ನ ನಾವು ಕಲ್ಲಲ್ಲ ಕಟ್ಕೊಂಡು ಓಡೋದು, ಕಲ್ಲಲ್ಲ ಪೂಜೆ ಮಾಡೋದು ಲಿಂಗವನ್ನ.
ಹೌದು ಹೌದು
ಆದ್ರೆ ಉದ್ಭವ ಆಗೋದು ರೇಣುಕರು, ಅದೊಂದು ಶಕ್ತಿ.
ಹೌದು.
ಹಂಗೆ ಒಂದು ಅದನ್ನ ಕುಚೋದ್ಯನ ಇದೆ. ಅದನ್ನ ಬಿಟ್ಟರೆ, ಕುಚೋದ್ಯವನ್ನು ಬಿಟ್ಟು ನಾವು ನೇರವಾಗಿ ನೋಡ್ತಾ ಹೋಗೋಣ ಅದನ್ನ ಪ್ರಶ್ನೆಯಲ್ಲಿ ಏನಿದೆ, ಲಿಂಗದಿಂದ ಹೆಂಗ್ ಬರ್ಲತ್ತೆ ಅಂತ.
ಹ್ಮ್ ಹ್ಮ್ ಸಾಧ್ಯನಾ? ಒಬ್ಬ ಮನುಷ್ಯ ಹುಟ್ಟಕ್ ಸಾಧ್ಯನಾ?
ಮೊದಲನೇ ಅರ್ಥದಲ್ಲಿ ಅವ್ರ ಕುಚೋದ್ಯಕ್ಕೆ ಉತ್ತರ ಕೊಡೋಣ, ಕಲ್ಲಿನಿಂದ ಏನು ಉದ್ಭವ ಆಗ ಸಾಧ್ಯ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಕಲ್ಲಿನಿಂದ ಶಕ್ತಿ ಉದ್ಭವ ಆಗಿರೋದು, ಅವರು ಮನುಷ್ಯರಲ್ಲ, ಮನುಷ್ಯ ಹುಟ್ಟಂದ್ರೆ ಒಂದು ಶಕ್ತಿ ಪ್ರಕಟ ಆಗಿರೋದು. ಕಲ್ಲಲ್ಲಿ ಶಕ್ತಿ ಇರುತ್ತಾ? ಉತ್ತರ ಕೇಳಿದ್ರೆ ಹೌದು.
ಹೌದು.
ನಾವು ಗ್ಯಾಸ್ ಲೈಟರ್ ಹಚ್ಚಬೇಕಾದ್ರೆ ಹಿಂದೆ ಲೈಟರ್ ಹಚ್ತೀವಲ್ಲ ಗ್ಯಾಸಲ್ಲಿ, ಅದ್ರ ವಿಜ್ಞಾನ ನೋಡ್ಬೇಕಾದ್ರೆ ಹಿಂದೆ ಏನಿದೆ, ಎರಡು ಕ್ವಾರ್ಟ್ಸ್ ಕಲ್ ಇತ್ತು ಮೊದಲು.
ಹ್ಮ್ ಹ್ಮ್ ಹೌದು
ಆ ಕ್ವಾರ್ಟ್ಸ್ ಕಲ್ ಒಂದಕ್ಕೊಂದು ತಾಕಿದಾಗ ಅಲ್ಲಿ ಕಿಡಿ ಬರ್ತಾ ಇದ್ವಿ, ಬೆಂಕಿ ಹುಟ್ಟಿದ್ದೆ ಹಂಗೆ.
ಹೌದು ಹೌದು. ಅಲಮಾರಿಗಳು ಕಾಡು ಜನರೆಲ್ಲ ಹಿಂಗೆ ಹಿಂಗೆ ಕಲ್ಲು ಉಜ್ಜಿ ಬೆಂಕಿ ಹಚ್ಚೋದೆಲ್ಲ ಹೌದು ಹೌದು ಹ್ಮ್ ಹೌದು.
ಸಾಮಾನ್ಯ ಜ್ಞಾನ, ಸಾಮಾನ್ಯದಲ್ಲಿ ಕಲ್ಲಿಂದ ಶಕ್ತಿ ಬರುತ್ತಾ? ಬಂದೇ ಬರ್ತದೆ. ಇನ್ನು ನಾವು ಕ್ವಾಂಟಮ್ ಫಿಸಿಕ್ಸ್ ಲೆವೆಲ್ ನೋಡಿದ್ರೆ ಇದು ಸತ್ಯ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಇವತ್ತು ವಿಜ್ಞಾನ ಅದನ್ನು ಪ್ರೂವ್ ಮಾಡಿ ತೋರಿಸಿದೆ.
ಹ್ಮ್
ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ಮಾಡಿ ಇದನ್ನ ಪ್ರೂವ್ ಮಾಡಿ ತೋರಿಸಿದೆ, ಈಗ ಪ್ರಕಟ ಆಗುವಂಥದ್ದು ಸತ್ಯ ಅನ್ನೋದನ್ನ ಕ್ವಾಂಟಮ್ ಫಿಸಿಕ್ಸ್ ಅಲ್ಲಿ.
ಅಂದ್ರೆ ಏನು ಪ್ರೂವ್ ಮಾಡಿದೆ?
ಅದನ್ನ ತೋರ್ಸೋಣ. ಅದಕ್ಕೆ ಮುಂಚೆ ನಾವು ಮೊದಲು ಇದನ್ನ ಅವ್ರ ಪ್ರಶ್ನೆ, ಕಲ್ಲಿನಿಂದ ಮನುಷ್ಯ ಹುಟ್ಲಿಕ್ಕೆ ಸಾಧ್ಯನೇ, ಇದು ವೈಜ್ಞಾನಿಕನ ಅನ್ನೋದಕ್ಕೆ ಮಾತ್ರ ಉತ್ತರ ಕೊಡೋಣ.
ಹಾ ಹಾ ಹಾ
ಈಗ ವೈಜ್ಞಾನಿಕನ ಅಂತ ನೋಡಕ್ ವಿಜ್ಞಾನದ ರೂಪದಲ್ಲಿ ನೀವು ನೋಡಿದ್ರೆ ಒಂದು 4ನೇ ಕ್ಲಾಸ್ ಒಂದು ವಿಜ್ಞಾನ ಓದಿರುವಂತ ಒಂದು ಹುಡುಗ ಅರ್ಥ ಆಗುವಂತ ಒಂದು ಪ್ರಶ್ನೆಗೆ ಒಂದು ಉತ್ತರ ಏನಂತ ಹೇಳಿದ್ರೆ, ನೀವು ಕಲ್ಲನ್ನಾದ್ರೂ ನೋಡಿ ಮನುಷ್ಯರನ್ನಾದ್ರೂ ನೋಡಿ, ಅಲ್ಲಿ ಇರುವಂತದ್ದು ಬೇರೆ ಬೇರೆ ಎಲಿಮೆಂಟ್ಸ್. ಈ ಬೇರೆ ಬೇರೆ ಎಲಿಮೆಂಟ್ಸ್ ಇದ್ರೂ ಕೂಡ ಅದರಲ್ಲಿ ಕಲ್ಲಲ್ಲಿರುವಂಥದ್ದು ಏನೋ ಸಿಲಿಕಾನ್ ಡೈಆಕ್ಸೈಡ್ ಅಂತ ಹೇಳ್ತೀವಿ, ಅದೇ ಇರುವಂಥದ್ದು. ನಮ್ಮಲ್ಲಿ ಕಾರ್ಬನ್, ಹೈಡ್ರೋಜನ್, ನೈಟ್ರೋಜನ್ ಇದೆಲ್ಲ ಸೇರಿ ಕಾರ್ಬೋಹೈಡ್ರೇಟ್ಸ್ ಆಗಿ ಇರುವಂಥದ್ದು. ಇವೆರಡು ಬೇರೆ ಬೇರೆ ಎಲಿಮೆಂಟ್ಸ್ ಅಂತ ಅನಿಸುತ್ತೆ.
ಹೌದು.
ಆದ್ರೆ ಇನ್ನೊಂದು ಹಂತ ಮುಂದಕ್ಕೆ ಹೋಗಿ ನೋಡಿದ್ರೆ, ಈ ಕಾರ್ಬನ್ ಆಗಿರಲಿ ಹೈಡ್ರೋಜನ್ ಆಗಿರಲಿ ಯಾವುದೇ ಒಂದು ಇದಾಗಿರಲಿ ವಸ್ತು ಆಗಿರಲಿ ಎಲಿಮೆಂಟ್ಸ್ ಯಾವುದೇ, ಅದ್ರ ಒಳಗಡೆ ಏಂತ್ರಿಂದ ಮಾಡಲ್ಪಟ್ಟಿದೆ ಅಂದ್ರೆ ಎಲ್ಲವೂ ಮಾಡಲ್ಪಟ್ಟಿರೋದು ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಗಳಿಂದ.
ಎಲಿಮೆಂಟ್ಸ್ ಯಾವ್ದು ಬೇಕಿತ್ತು. ಹೌದು.
ಈ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಗಳ ಕಾಂಬಿನೇಷನ್, ಒಂದು ಕಾಂಬಿನೇಷನ್ ಹೈಡ್ರೋಜನ್ ಆಗ್ತದೆ, ಇನ್ನೊಂದು ಕಾಂಬಿನೇಷನ್ ಕಾರ್ಬನ್ ಆಗ್ತದೆ, ಎಲ್ಲವೂ ಮಾಡೋದು ಒಂದೇ ವಸ್ತುವಿನಿಂದ.
ಹ್ಮ್
ಇನ್ನೂ ಸರಳವಾಗಿ ಹೇಳ್ಬೇಕಂತ ಹೇಳಿದ್ರೆ, ಒಂದು ಮಗು, ನಾವು ಒಂದು ಮಗುವನ್ನು ಒಂದು ಮಣ್ಣಿಂದ ಮಾಡಿರುವಂತ ಒಂದು ಅಂಗಡಿ ಕರ್ಕೊಂಡು ಹೋಗ್ತೀವಿ ಅಂತ ಇಟ್ಕೊಳ್ಳೋಣ.
ಹ್ಮ್
ಅಂಗಡಿಲಿ ಎಲ್ಲ ಬರೀ ಈ ಲಿಂಗಗಳು ಮಾಡಿಟ್ಬಿಟ್ಟಿರ್ತಾರೆ, ಲಿಂಗಗಳನ್ನೇ ಮಾಡಿಟ್ಬಿಟ್ಟಿರ್ತಾರೆ ಮಣ್ಣಿಂದ.
ಹ್ಮ್ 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 ಮಣ್ಣಿಂದ. ಹ್ಮ್
ಈ ಮಗುಗೆ ಆ ಮಗುಗೆ ಏನಂತ ಬರೀ ಅವನು ಮಣ್ಣು ಏನು ಜಡಿ ಮಣ್ಣಿಂದ ಮಾಡಿಟ್ಟಿರ್ತಾರೆ ಅಂತ ಇಟ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಜಡಿ ಮಣ್ಣಿಂದ ಮಾಡಿರುವಂತ ಮಗುಗೆ ಲಿಂಗಗಳನ್ನು ನೋಡುತ್ತೆ, ನನಗೆ ಗಣೇಶ ಬೇಕು ಅಂತ ಕೂತ್ಕೊಳ್ಳುತ್ತೆ.
ಲಿಂಗಗಳನ್ನು ನೋಡಿ. ಹ್ಮ್ ಹ್ಮ್
ಇವನೇನ್ ಮಾಡ್ತಾನೆ, ಹಿಂದಕ್ಕೆ ಹೋಗ್ತಾನೆ, ಆ ಒಂದು ಲಿಂಗ ತಗೊಂಡ್ ಹೋಗ್ತಾನೆ, ಅಂತ ಮಣ್ಣು ಮುಗ್ದೋಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೇ ಮಣ್ಣು ಒಂದು ಲಿಂಗ ತೆಗೆದುಕೊಂಡು ಹೋಗ್ತಾನೆ, ಈಜೆ ಗಣೇಶನ್ ತಗೊಂಡ್ಬರ್ತಾನೆ.
ಹ್ಮ್ ಹ್ಮ್ ಅಂದ್ರೆ ಹಸಿ ಇತ್ತು ಅಂತ ಅನ್ಕೋಣ ಈಗ.
ಎಂತ ದೊಡ್ಡ ಮ್ಯಾಜಿಕ್ಕು, ಲಿಂಗದಿಂದ ಗಣೇಶ ಆಗ್ಬಿಟ್ನ, ಹಸಿ ಇತ್ತು ಅಂತ ಅನ್ಕೊ, ಎಂತ ದೊಡ್ಡ ಮ್ಯಾಜಿಕ್ ಅನ್ಸುತ್ತೆ.
ಹಾ ಹ್ಮ್
ಬಟ್ ಗೊತ್ತಿರೋ ವಿಜ್ಞಾನ ಗೊತ್ತಿರೋನು ಅದು ಸಿಂಪಲ್.
ಹಾ
ಹಂಗೆ ಇದ್ರ ವೈಜ್ಞಾನಿಕವಾಗಿ ನೋಡಿದ್ರೆ ಇದು ಅಜ್ಞಾನದ ಪ್ರಶ್ನೆ, ಕಲ್ಲಿನಿಂದ ಮನುಷ್ಯ ಅನ್ನುವಂಥದ್ದು.
ಹಾ ಹ್ಮ್
ಸರಿಯಾದ ರೀತಿಯಲ್ಲಿ ನೋಡಿದ್ರೆ ಎರಡು ಎಲ್ಲ ಒಂದೇ ಮೆಟೀರಿಯಲ್ ಇಂದ ಆಗಿರುವಂಥದ್ದು. ಹೆಂಗೆ ಅದು ಎರಡು ಕೂಡ ಮಣ್ಣಿನಿಂದ ಆಗಿದೆಯಲ್ಲ, ಹಂಗೆ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಗಳಿಂದನೇ ಎರಡು ಆಗಿರುವಂಥದ್ದು.
ಅಂದ್ರೆ ಬಹಳ ಮೂಲ ಎನರ್ಜಿ ಲೆವೆಲ್ಗೆ ಹೋದ್ರೆ ಎಲ್ಲದು ಪ್ರೋಟಾನ್ ನ್ಯೂಟ್ರಾನ್.
ಹೌದು,
ಇನ್ನೂ ಮೂಲ ಕ್ವಾಂಟಮ್ ಫಿಸಿಕ್ಸ್ ಹೋದ್ರೆ ಸ್ಟ್ರಿಂಗ್ ಥಿಯರಿ ಬರುತ್ತೆ.
ಅಲ್ಲಿ ಹೇಳ್ತೀನಿ.
ಹಾ
ಅದಕ್ಕೆ ಮುಂಚೆ ಈ ಒಂದು ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ನೋಡಿದ್ರೆ ಹಂಗಾದ್ರೆ ಹೈಡ್ರೋಜನ್ ಒಂದು ಎಲಿಮೆಂಟ್ ಇನ್ನೊಂದು ಎಲಿಮೆಂಟ್ ಆಗ್ಬೋದಾ?
ಹಾ
ಅದಕ್ಕೂ ವಿಜ್ಞಾನದಲ್ಲಿ ಉತ್ತರ ಇದೆ. ರೇಡಿಯೋ ಆಕ್ಟಿವ್ ಎಲಿಮೆಂಟ್ಸ್ ಅಂತ ಏನ್ ಬರ್ತದಲ್ಲ, ಅದು ಒಂದು radio active carbon 14 radio active element ಅಂತ ಹೇಳ್ತೀವಿ. ಅದು ಎಷ್ಟೋ ವರ್ಷಗಳಾದ್ಮೇಲೆ ಅದ್ರ ರೇಡಿಯೋ ಆಕ್ಟಿವಿಟಿ ಬರ್ತಾ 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 ಬೇರೆ ಬೇರೆ ಎಲಿಮೆಂಟ್ಸ್ ಆಗ್ತಾ ಹೋಗುತ್ತೆ.
ಹೌದು ಹೌದು.
ಅಂದ್ರೆ ಶಕ್ತಿಯನ್ನ ತೆಗೆಯೋದ್ರ ಮೂಲಕ ದೊಡ್ಡ ಒಂದು ಎಲಿಮೆಂಟ್ ಇನ್ನೊಂದು ಎಲಿಮೆಂಟ್ ಕನ್ವರ್ಟ್ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗಿದೆ. ಅದ್ರ ಶಕ್ತಿಯನ್ನ ಸರಿಯಾದ ರೂಪದಲ್ಲಿ ಉಪಯೋಗಿಸಿ ರೂಪಾಂತರ ಮಾಡಬಹುದು, ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ರೂಪಾಂತರ ಮಾಡಬಹುದು ಅಂತ ಇದೊಂದು ವೈಜ್ಞಾನಿಕ ಸಾಧ್ಯತೆ ಈ ಹಂತದಲ್ಲಿ.
ಹಾ ಅಂದ್ರೆ ರೂಪಾಂತರ ಮಾಡ್ಬೋದು ಎಲಿಮೆಂಟ್ ಇಂದ ಎಲಿಮೆಂಟಿಗೆ.
ಕಲ್ಲು ಮನುಷ್ಯ ಅನ್ನೋದಲ್ಲ, ಅದ್ರಲ್ಲಿ ಕಲ್ಲು ಅಲ್ಲ ಮನುಷ್ಯನೂ ಅಲ್ಲ.
ಹ್ಮ್ ಹ್ಮ್
ಸರಿಯಾದ ಉತ್ತರ ನೋಡ್ಬೇಕಂದ್ರೆ ಅದೊಂದು ಶಕ್ತಿ ಪ್ರಕಟ ಆಗುವಂಥದ್ದು.
ಹ್ಮ್
ಇವರು ಪ್ರಕಟ ಆಗಿದ್ದಂತ ಒಂದು ಸೈನ್ಸಿಗೆ ನಮ್ಮಲ್ಲಿ ಇದನ್ನ ನಮ್ಮ ಕ್ವಾಂಟಮ್ ಇದರಲ್ಲಿ ಕ್ವಾಂಟಮ್ ಲೀಪ್ ಅಂತ ಕರಿತೀವಿ.
ಹ್ಮ್
ಮತ್ತೆ ಕ್ವಾಂಟಮ್ ಲೀಪ್ ಅಂತ ಹೇಳಿದ್ರೆ ಈ ಒಂದ್ ಕಡೆಯಿಂದ ಪ್ರಕಟ ಆಗಿ ಅಪ್ರಕಟ ಆಗೋದು ಹೆಂಗೆ ಅಂತ ಹೇಳಿ ಕ್ವಾಂಟಮ್ ಟನಲಿಂಗ್ ಅಂತ ಬರುತ್ತೆ.
ಸರ್ಜ್ ಆಫ್ ಎನರ್ಜಿ ಅಂತನಾ? ಹ್ಮ್
ಇದು ಸ್ವಲ್ಪ ಮೈಂಡ್ ಬೆಂಡಿಂಗ್ ಕಾನ್ಸೆಪ್ಟ್. ಒಂದು ತುಂಬಾ ಸರಳವಾಗಿ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ತುಂಬಾ ಸರಳವಾಗಿ ಹೇಳ್ತೀನಿ ಅಂತ ಹೇಳಿದ್ರೆ, ಈಗ ನಮ್ಮ ಮನೇಲಿ ಎಲ್ಲರೂ ಟ್ಯೂಬ್ಲೈಟ್ ಉಪಯೋಗಿಸಿರ್ತೀವಿ.
ಹ್ಮ್ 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 ಹ್ಮ್
ಹಳೆ ಕಾಲದ ಟ್ಯೂಬ್ಲೈಟ್ ನೋಡಿರ್ತಾರಲ್ಲ, ಟ್ಯೂಬ್ಲೈಟ್ ಹೆಂಗ್ ವರ್ಕ್ ಮಾಡೋ, ಆ ಟ್ಯೂಬ್ಲೈಟ್ ಅಲ್ಲಿ ಅದೊಂದು ಪ್ರಕ್ರಿಯೆ ಆಗ್ತದೆ, ಪ್ರಕಟ ಆಗೋದೊಂದು ಅಪ್ರಕಟ ಆಗುವಂಥ ಪ್ರಕ್ರಿಯೆ ಒಂದು ನಡೀತಾ ಇದೆ.
ಹ್ಮ್
ಅದನ್ನ ಕ್ವಾಂಟಮ್ ಲೀಪ್ ಅಂತ ಕರಿತೀವಿ.
ಹ್ಮ್
ಇದರಲ್ಲಿ ಕ್ವಾಂಟಮ್ ಅಂತ ಹೇಳಿದ್ರೆ ಯೋಗದಲ್ಲಿ ಅಣಿಮಾ ಸಿದ್ಧಿ ಅಂತ, ಅಣು ಅಣಿಮ ಅಂದ್ರೆ ಅಣು ಆಗೋದು ಅಂತ ಹೇಳಿ, ಅತ್ಯಂತ ಸೂಕ್ಷ್ಮ ಕಣ ಆಗೋದು, ಕ್ವಾಂಟಮ್ ಪಾರ್ಟಿಕಲ್ ಆಗೋದನ್ನ ಅಣಿಮಾ ಸಿದ್ಧಿ ಅಂತ ಕರಿತೀವಿ.
ಹ್ಮ್ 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 ಹ್ಮ್.
ಯೋಗದ ಸಿದ್ಧಿಗಳಲ್ಲಿ ಒಂದು.
ಓ, ಯೋಗದಲ್ಲೂ ಇದೆ ಆಲ್ರೆಡಿ, ಇದು ಮೆನ್ಷನ್ ಇದೆ.
ಯೋಗದ ಸಿದ್ಧಿಗಳಲ್ಲಿ ಕ್ವಾಂಟಮ್ ಸಿದ್ಧಿ, ಅಣಿಮಾ ಸಿದ್ಧಿ ಅಂತ.
ಹಾ
ಸಣ್ಣ ಅಣು ಆದಾಗ ನೀವು ಯಾವುದೇ ಬ್ಯಾರಿಯರ್ ಇಲ್ಲದೆ ಅದ್ರ ಮೂಲಕ ಹೋಗ್ಬೋದು ಅಂತ ಇದೆ.
ಹಾ
ಹನುಮಂತ ಕೂಡ ಲಂಕೆಗೆ ಹೋದಾಗ ಲಂಕಾದೇವಿ ನಿಂತಿರ್ತಾಳೆ, ಆ ದ್ವಾರ ಇರುತ್ತೆ, ಹೆಂಗ್ ಪ್ರವೇಶ ಮಾಡ್ತಾನೆ ಅಂದ್ರೆ ಅವನು ಅಣಿಮಾ ಸಿದ್ಧಿಯನ್ನು ಬಳಸಿ ಸಣ್ಣನಾಗ, ಹನುಮಂತನಿಗೆ ಅಷ್ಟಮಹಾ ಸಿದ್ಧಿಗಳಿರುತ್ತೆ, ಅಣಿಮಾ ಸಿದ್ಧಿ ಬಳಸಿ ಅವನು ಒಳಗಡೆ ಹೋಗ್ತಾನೆ.
ಹಾ ಹಾ ಹ್ಮ್ ಹಾ ಹಾ
ಹಿಂಗೆ ಯೋಗದ ಒಂದು ಸಿದ್ಧಿ ಇದೆ, ಆ ಸಿದ್ಧಿಯನ್ನು ಬಳಸಿ ಅಣು ಆಗ್ಬೋದು.
ಹ್ಮ್
ಆ ಅಣುರೂಪದಲ್ಲಿ ಈಗ ನಾವು ಕ್ವಾಂಟಮ್ ಫಿಸಿಕ್ಸ್ಗೆ ಬಂದ್ರೆ ಇದು ಹೆಂಗೆ ಕ್ವಾಂಟಮ್ ಫಿಸಿಕ್ಸ್ ಹೆಂಗೆ ವರ್ಕ್ ಆಗುತ್ತೆ, ಕ್ವಾಂಟಮ್ ಲೀಪ್ ಅಂತ ಕರಿತೀವಿ.
ಹ್ಮ್
ನಾವೊಂದು ಈ ಟ್ಯೂಬ್ಲೈಟ್ ಇರ್ತದಲ್ಲ, ಟ್ಯೂಬ್ಲೈಟ್ ಅಲ್ಲಿ ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ ಅಲ್ಲಿ ಆರ್ಗಾನ್ ಮತ್ತೆ ಈ ಮರ್ಕ್ಯೂರಿ ಗ್ಯಾಸ್ ಇರ್ತದೆ ಅದ್ರೊಳಗಡೆ ಗ್ಯಾಸು.
ಹ್ಮ್ ಹ್ಮ್
ಆ ಗ್ಯಾಸಲ್ಲಿ ನಾವು ಕರೆಂಟ್ ಆನ್ ಮಾಡಿದಾಗ ಒಂದು ಸ್ಪಾರ್ಕ್ ಹೋಗುತ್ತೆ.
ಹ್ಮ್ ಹ್ಮ್
ಈ ಸ್ಪಾರ್ಕ್ ಹೋದಾಗ ಆ ಗ್ಯಾಸಲ್ಲಿ ಎನರ್ಜಿ ಶಕ್ತಿ ಹೋಗುತ್ತೆ.
ಹ್ಮ್ ಹ್ಮ್.
ಆ ಶಕ್ತಿ ಹೋದಾಗ ಅಲ್ಲಿ ಏನಾಗುತ್ತೆ, ಅಲ್ಲಿರುವಂತ ಒಂದು Mercury gas ಇರ್ತದಲ್ಲ, ಆ ಗ್ಯಾಸ್ ಅಲ್ಲಿ ಈ ಸುತ್ತಲೂ ಎಲೆಕ್ಟ್ರಾನ್ ಇರುತ್ತೆ, ಮಧ್ಯದಲ್ಲಿ ನ್ಯೂಟ್ರಾನ್ ಇರುತ್ತೆ, ಮೇಲ್ಗಡೆ ಎಲೆಕ್ಟ್ರಾನ್ ಇರುತ್ತಲ್ಲ.
Mercury gas. ಹ್ಮ್ ಹ್ಮ್ ಹ್ಮ್.
ಈ ಎನರ್ಜಿ ಹೆಚ್ಚು ಎನರ್ಜಿ ಕೊಟ್ಟಾಗ ಒಂದು ಲೆವೆಲ್ ಇಂದ ಇನ್ನೊಂದು ಲೆವೆಲ್ಗೆ ಆ ಒಂದು ಆಟಮ್ ಇಲ್ಲಿದ್ದು ಅಲ್ಲಿಗೆ ಹೋಗುತ್ತೆ. ಇದು ಎಲೆಕ್ಟ್ರಾನ್ ಜಂಪ್ ಆಗುತ್ತೆ, ಜಂಪ್ ಲೀಪ್ ಅಂತ ಕರಿತೀವಿ ನಾವು, ಜಂಪ್ ಅಲ್ಲ ಅದು ಆಕ್ಚುಲಿ.
ಜಂಪ್ ಆಗುತ್ತೆ. ಹಾ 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 ಹಾ, ಲೀಪ್.
ಅದು ನೋಡ್ಬೇಕಾದ್ರೆ ಆ ಒಂದು ಎಲೆಕ್ಟ್ರಾನ್ ಮೇಲಕ್ಕೆ ಹೋಗುತ್ತೆ, ಮತ್ತೆ ವಾಪಸ್ ಬರ್ಬೇಕಾದ್ರೆ ಅಲ್ಟ್ರಾವೈಲೆಟ್ ರೇಸ್ ಬಿಡುತ್ತೆ.
ಹಾ
ಅದು ಈಚೆ ಬಂದಾಗ ಫಾಸ್ಫರ್ ಇರ್ತದೆ ಮೇಲ್ಗಡೆ, ಆ ಅಲ್ಟ್ರಾವೈಲೆಟ್ ರೇಸ್ನ ಬೆಳಕಾಗಿ ಮಾಡಿ ಕೊಡುತ್ತೆ.
ಹಾ. ಓಹೋ, ಓ, ಟ್ಯೂಬ್ಲೈಟ್ ಇಂದ.
ಇದು ಅದರಲ್ಲಿರೋ ಸೈನ್ಸು. ಟ್ಯೂಬ್ಲೈಟ್ ಅದ್ರೊಳಗಡೆ ಆ ಎಲೆಕ್ಟ್ರಾನ್ ಒಂದ್ ಕಡೆಯಿಂದ ಒಂದ್ ಕಡೆಗೆ ಹೆಂಗ್ ಹೋಗುತ್ತಲ್ಲ, ಅದನ್ನ ಮೂವ್ ಮಾಡಿದಾಗ ಈಗ ನಾವೇನ್ ಅನ್ಕೊಂತೀವಪ್ಪ, ನಾವು ಅದಕ್ಕೆ ಶಕ್ತಿ ಕೊಟ್ವಿ ಮೇಲಕ್ಕೆ ಹೋಯ್ತು ಅಂತ.
ಓಹೋ, ಮೂಮೆಂಟ್. ಹಾ ಹಾ ಹಾ
ಹೆಂಗೆ ನಾವೀಗ ರಾಕೆಟ್ಗೆ ಬೆಂಕಿ ಹಚ್ಚಿದ್ರೆ ಇಲ್ಲಿ ಒಂದೇ ಮಹಡಿಯಿಂದ ಎರಡನೇ ಮಹಡಿಗೆ ಹೋಯ್ತು, ಹಿಂಗ್ ಮೇಲಕ್ಕೆ ಹೋಯ್ತು, ಕೆಳಗೆ ಬಿಡ್ಬೇಕಾದ್ರೆ ಮತ್ತೆ ಲೈಟ್ ಬೀಳ್ತು ಅಂತ ಅನ್ಕೊಂತೀವಿ.
ಹಾ, ಮೇಲಕ್ಕೆ ಹೋಯ್ತು. ಹ್ಮ್ ಹ್ಮ್. ಹಾ
ಆದ್ರೆ ಅಲ್ಲಿ ಸ್ಟಡಿ ಮಾಡಿದಾಗ ಅದು ಹಿಂಗೆ ರಾಕೆಟ್ ಹೋದಂಗೆ ಹೋಗಲ್ಲ, ಅದು ಎಲೆಕ್ಟ್ರಾನ್ ಇಲ್ಲಿ ಮಾಯ ಆಗ್ಬಿಡುತ್ತೆ, ಅಲ್ಲಿ ಪ್ರಕಟ ಆಗ್ಬಿಡುತ್ತೆ ಎಲೆಕ್ಟ್ರಾನ್.
ಹಾ ಹಾ ಹಾ. ಓಹೋ, ಈ ಟ್ಯೂಬ್ಲೈಟ್ ಒಳಗಡೆ. ಹಾ, ಓ ಹಾ
ಎಲ್ಲದಾಗೋದಂತ ಇದೇ ಪ್ರಕ್ರಿಯೆ. ಒಂದ್ ಕಡೆ ಎಲೆಕ್ಟ್ರಾನ್ ಮಾಯ ಆಗಲ್ಲಿ ಪ್ರಕಟ ಆಗುತ್ತೆ, ಇಲ್ಲಿ ಅಪ್ರಕಟ ಆಗುತ್ತೆ, ಅಲ್ಲಿ ಪ್ರಕಟ ಆಗ್ಬಿಡುತ್ತೆ.
ಹಾ ಹಾ. ಓಹೋ, ಹಾ
ಇದನ್ನ ಕ್ಲಾಸಿಕಲ್ ಫಿಸಿಕ್ಸ್ ಅಲ್ಲಿ ಇದನ್ನ ಏನೋ ಮಾಯಾ ಅಂತಿದ್ರು, ಆದ್ರೆ ಇದು ಪ್ರಕಟ ಆಗಿ ಅಪ್ರಕಟ ಆಗಬಹುದು ಅನ್ನೋದನ್ನ ಕ್ವಾಂಟಮ್ ಲೀಪ್ ಅಂತ ಕರಿತೀವಿ.
ಹಾ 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 ಹಾ.
ಆ ಎರಡು ಮಧ್ಯೆ ಇರೋ ಇದನ್ನ ಕ್ವಾಂಟಮ್ ಗ್ಯಾಪ್ ಅಂತ ಕರಿತೀವಿ. ಮಧ್ಯದಲ್ಲಿರುವಂತ ಕ್ವಾಂಟಮ್ ಫೀಲ್ಡ್ ಇರುತ್ತೆ, ಅದ್ರ ಒಂದು ಈ ಪ್ರಕಟ ಆಗ ಅಪ್ರಕಟ ಆಗುವಂಥದ್ದನ್ನ ಅಲ್ಲಿ ಪ್ರೂವ್ ಮಾಡಿ ತೋರಿಸ್ತೀರ, ಅಂದ್ರೆ ಹಿಂಗೆ ಮಾಯ ಆಗ್ಬೋದು ಪ್ರಕಟ ಆಗ್ಬೋದು ಅಂತ ಹೇಳಿ
ಅಂದ್ರೆ ಪ್ರಕಟ ಆಗುವುದು ಒಂದು ಸಾಧ್ಯತೆ, ಸೈನ್ಸ್ ಪ್ರಕಾರ ಸಾಧ್ಯತೆ.
ಸಾಧ್ಯತೆ. ಇಲ್ಲಿ ಏನ್ ಹೇಳ್ತೀವಿ, ಆಗ್ಲೇ ನಾವು ಹೇಳ್ದಂಗೆ ಇವ್ರು ಹುಟ್ಟಿದ್ದಲ್ಲ, ಪಂಚಾಚಾರ್ಯರು ಹುಟ್ಟಿದ ಲಿಂಗದಿಂದ ಹುಟ್ಟಿದ್ದಲ್ಲ, ಅವ್ರ ಮನುಷ್ಯರು ಅಲ್ಲ.
ಹ್ಮ್ ಹ್ಮ್
ಇಲ್ಲಿ ಅವರು ಉಗಮ ಆಗುವಂಥದ್ದು ಪ್ರಪಂಚದ ಆದಿಯಲ್ಲಿ ದೀಪಾವಳಿ ಆದಿ ಹೇಳಿದ್ವಲ್ಲ, ಅಲ್ಲಿ ಪಂಚಮುಖದ ಪರಬ್ರಹ್ಮನಿಂದ ಬಂತಲ್ಲ.
ಹ್ಮ್ ಹ್ಮ್. ಅಂದ್ರೆ ಪ್ರಪಂಚದ ಹುಟ್ಟಿನಲ್ಲಿ ಅವರು ಹುಟ್ಟಿರೋರು.
ಒಂದು ಬ್ರಹ್ಮಾಂಡ ಅಲ್ಲ, ಅನಂತ ಕೋಟಿ ಬ್ರಹ್ಮಾಂಡಗಳಲ್ಲಿ ಮೂಲ ಒಂದು ಮೊದಲ ಬ್ರಹ್ಮಾಂಡ ಯಾವ ಸೃಷ್ಟಿ ಆಯಿತು ಆ ಸಮಯದಲ್ಲಿ ಹುಟ್ಟಿದವರು ಅವರು, ಅವಾಗ ಹುಟ್ಟು, ಈಗಲ್ಲ.
ಹಾ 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 ಹಾ
ಅಲ್ಲಿ ಇದ್ದಂಥವ್ರು ಅಪ್ರಕಟ ಆಗಿ ಇಲ್ಲಿ ಲಿಂಗದ ಮೂಲಕ ಪ್ರಕಟ ಆಗ್ತಾರೆ.
ಹಾ. ಪ್ರಕಟ ಆಗಿರೋದು.
ಅಣಿಮ ಸಿದ್ಧಿ ಬಳಸಿ, ಅಣಿಮಾ ಸಿದ್ಧಿ ಬಳಸಿ. ಇದನ್ನ ಕ್ವಾಂಟಮ್ ಲೀಪ್ ಅಂತ ಕರಿತೀವಿ. ಇನ್ನೊಂದು ಅರ್ಥದಲ್ಲಿ ಕ್ವಾಂಟಮ್ ಟನಲಿಂಗ್ ಅಂತ ಬರ್ತದೆ. ಯಾಕಂದ್ರೆ ಇದು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಬರ್ಬೇಕಾದ್ರೆ ಶಕ್ತಿಗಳು ಬೇರೆ ಬೇರೆ ಶಕ್ತಿಗಳು ಅಡ್ಡ ಇರುತ್ತಲ್ಲ, ಹೆಂಗ್ ಬರ್ತದೆ ಅಂತ ಕೇಳ್ತೀವಿ. ಆ ಕ್ವಾಂಟಮ್ ಟನಲಿಂಗ್ ನ ಇವತ್ತು ಪ್ರಾಕ್ಟಿಕಲ್ ಆಗಿ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಇದನ್ನ ನಾವು ಟೆಲಿಪೋರ್ಟೇಷನ್ ಅಂತ ಇದರ ಹೆಸರು. ಟೆಲಿಪೋರ್ಟೇಷನ್, ಟೆಲಿ ಅಂದ್ರೆ ದೂರದಿಂದ, ಪೋರ್ಟೇಷನ್ ಅಂದ್ರೆ ಹೋಗೋದು. ಇದು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಬಂತಲ್ಲ, ಈ ಟೆಲಿಪೋರ್ಟೇಷನ್ ನ ರೀಸೆಂಟ್ ಆಗಿ ಇಂಟರ್ನೆಟ್ ಅಲ್ಲಿ ಇದನ್ನ ಈ ಒಂದು ಎಲೆಕ್ಟ್ರಾನ್ಗಳನ್ನು ಬಳಸಿ ಪ್ರೂವ್ ಮಾಡಿದ್ದಾರೆ. ಈ ಟೆಲಿಪೋರ್ಟೇಷನ್ ಒಂದ್ ಕಡೆ ಮಾಯ ಆಗಿ ಮತ್ತೊಂದ್ ಕಡೆ ಪ್ರಕಟ ಆಗೋದಿದೆಯಲ್ಲ, ಒಂದ್ ಕಡೆ ಇನ್ನೊಂದ್ ಕಡೆ ಬರೋದಿದೆಯಲ್ಲ,
ಅಂದ್ರೆ ಇನ್ಫಾರ್ಮೇಶನ್, ಅಲ್ಲಿರೋ ಇನ್ಫಾರ್ಮೇಶನ್ ಎಕ್ಸಾಕ್ಟ್ ಇಲ್ಲಿ ರಿಪ್ಲಿಕೇಟ್ ಆಗಿ ಮತ್ತೆ ಉದ್ಭವ ಆಗೋದು.
ಉದ್ಭವ ಆಗೋದು.
ಹಾ.
ಈ ಉದ್ಭವ ಆಗೋ ರೀತಿ ಇದೆಯಲ್ಲ, ಇದನ್ನು ಪ್ರೂವ್ ಆಗಿದೆ, ಸೈಂಟಿಫಿಕಲಿ ಪ್ರೂವನ್ ಫ್ಯಾಕ್ಟ್ ಇದು.
ಹ್ಮ್. ಹಾ ಹಾ ಹಾ.
ಸೊ ಕ್ವಾಂಟಮ್ ಫಿಸಿಕ್ಸ್ ಪ್ರಕಾರ ಇದು
ಅಂದ್ರೆ ಏನಾದ್ರು ಮಾಡಿದಾರ ಸರ್? ಫಿಸಿಕಲ್ ಆಬ್ಜೆಕ್ಟ್ಸ್ ಏನಾದ್ರು ಮಾಡಿದಾರಾ?
ಎಲೆಕ್ಟ್ರಾನ್ಸ್ ಅಂದ್ರೆ ಕ್ವಾಂಟಮ್ ಲೆವೆಲ್ ಅಲ್ಲಿ ಅಣುವಾಗ ಕ್ವಾಂಟಮ್ ಲೆವೆಲ್ ಅಲ್ಲಿ it is a known fact.
ಕ್ವಾಂಟಮ್ ಲೆವೆಲ್ ಅಲ್ಲಿ ಮಾಡಿದ್ದಾರೆ, ಮಾಡಿದ್ದಾರೆ, ಮಾಡಿದ್ದಾರೆ. ಹಾ ಹಾ
ಒಂದ್ ಕಡೆಯಿಂದ ಟೆಲಿಪೋರ್ಟೇಷನ್ ಮಾಡ್ಬೋದು, ಒಂದ್ ಕಡೆಯಿಂದ ಮಾಯ ಆಗಿ ಇನ್ನೊಂದ್ ಕಡೆಗೆ ಎಲೆಕ್ಟ್ರಾನ್ ಬರುತ್ತೆ.
ಹಾ ಹಾ.
ಇದೆಲ್ಲ ನೋನ್ ಫ್ಯಾಕ್ಟ್ಸ್.
ಹ್ಮ್ ಹ್ಮ್ ಹ್ಮ್
ಈ ನೋನ್ ಫ್ಯಾಕ್ಟ್ಸ್ ಕ್ವಾಂಟಮ್ ಅಂದಾಗ ಅಣು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ರೇಣು, ಅಣು ರೇಣು ತೃಣಕಾಷ್ಟ ಅಂತ, ರೇಣುಕರು ಒಂದು ರೇಣು ಅಂದ್ರೆ ಕೂಡ ಅದು ಕೂಡ ತೃಣ, ರೇಣುಕ, ರೇಣುಕ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಹಾ.
ಆ ಸಣ್ಣ ಪಾರ್ಟಿಕಲ್ ಕ್ವಾಂಟಮ್ ಪಾರ್ಟಿಕಲ್ ಹಾಕ್ತಾರೆ, ಅಣಿಮಾ ಸಿದ್ಧಿಯನ್ನು ಬಳಸ್ತಾರೆ ರೇಣುಕಾಚಾರ್ಯರು.
ಹ್ಮ್.
ಅಣಿಮಾ ಸಿದ್ಧಿಯನ್ನು ಬಳಸಿ ಕ್ವಾಂಟಮ್ ಪಾರ್ಟಿಕಲ್ ಆಗಿ ಅಲ್ಲಿಂದ ಬಂದು ಇಲ್ಲಿ ಪ್ರಕಟ ಆಗಿದೆ.
ಪ್ರಕಟ ಆಗಿದ್ದಾರೆ.
ಇದು ಸೈನ್ಸ್.
ಹಾ ಹಾ ಹಾ. ಇದು ಸಾಧ್ಯ ಇದೆ ಸೈನ್ಸ್ ಪ್ರಕಾರ, ಇವತ್ತದು ಸಾಧ್ಯ ಇದೆ ಅನ್ನೋದು ಪ್ರೂವ್ ಮಾಡ್ತಾ ಇದ್ದಾರೆ.
ಎಕ್ಸ್ಪೆರಿಮೆಂಟ್ ಮಾಡಿ ಪ್ರೂವ್ ಮಾಡಿದ್ದಾರೆ.
ಹಾ.
ಸಾಧ್ಯತೆ ಅಂದ್ರೆ ಥಿಯರಿಟಿಕಲ್ ಪ್ರಾಬಬಿಲಿಟಿ ಅಂತ
ಅಲ್ಲ ಅಲ್ಲ, ಅದೇ ಅದೊಂದು ಆ ಒಂದು ಕ್ವಾಂಟಮ್ ಲೆವೆಲ್ ಅಲ್ಲಿ ಸಾಧ್ಯ ಇದೆ ಅನ್ನೋದನ್ನ ಪ್ರೂವ್ ಮಾಡಿದ್ರು.
ಪ್ರಾಯೋಗಿಕವಾಗಿ ಕ್ವಾಂಟಮ್ ಲೆವೆಲ್ ಅಲ್ಲಿ ಸಾಧ್ಯ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಯೋಗದಲ್ಲೂ ಕೂಡ ನಾವು ಅಣಿಮಾ ಸಿದ್ಧಿ ರೇಣುಕರು ಅಂತ ಹೇಳ್ಬೇಕಾದ್ರೆ ಅಣಿಮಾ ಅಂತ ಹೇಳಿದ್ರೆ ಅಣುವಾಗೋದು ಅನ್ನೋದೇ ಅಲ್ಲಿರುವಂಥದ್ದು.
ಹ್ಮ್
ಅಣಿಮ, ಮಹಿಮಾ, ಗರಿಮ, ಲಗಿಮ ಅಂತ ಹೇಳಿ ಆ 8 ಸಿದ್ಧಿಗಳು ಬರ್ತಾ ಹೋಗುತ್ತೆ.
ಹ್ಮ್.
ಅಣಿಮ ಅಂತ ಹೇಳಿದ್ರೆ ಅಣುವಷ್ಟಾಗುವಂಥದ್ದು ಅಂತಾರೆ.
ಹಾ ಹಾ
ಇನ್ನು ರೇಣು ಆಗ್ತಿಲ್ಲ, ಕ್ವಾಂಟಮ್ ಪಾರ್ಟಿಕಲ್ ಆಗಿ ಕ್ವಾಂಟಮ್ ಪಾರ್ಟಿಕಲ್ ನಾವು ಹೇಳ್ತಾ ಇರೋದು, ಬೇರೆ ಏನಲ್ಲ.
ಹಾ ಹಾ
ಕ್ವಾಂಟಮ್ ಪಾರ್ಟಿಕಲ್ ರೂಪ ತಗೊಂಡು ಆ ಮೂಲದಲ್ಲಿದ್ದಂಥವ್ರು ಕ್ವಾಂಟಮ್ ಪಾರ್ಟಿಕಲ್ ರೂಪದಲ್ಲಿ ಲಿಂಗದಿಂದ ಪ್ರಕಟ ಆದ್ರು ಅಂತ ಇರುವಂಥದ್ದು.
ಹಾ ಹಾ. ಲಿಂಗ ಎಲ್ಲಿ ಲಿಂಗ ಹೇಳಿ ಸರ್ ಅದು?
ಇದು ಕೊಲ್ಲಿಪಾಕಿಯಲ್ಲಿ ಸೋಮೇಶ್ವರ ಲಿಂಗ ಅಂತ ಬರುತ್ತೆ.
ಹಾ ಹಾ
ನಮ್ಮ ಒಂದು ತ್ರಿಲಿಂಗ ದೇಶ ಅಂತ ತೆಲಂಗಾಣ ಅಂತ ಇವತ್ತು ಕರಿತೀವಲ್ಲ, ಅದರ ಆಕ್ಚುಲ್ ಹೆಸರು ತ್ರಿಲಿಂಗ ದೇಶ ಅಂತ.
ಹಾ ಹಾ. ಹೌದಾ? ಓ.
ತೆಲಂಗ ಆಗಿದೆ ಅದು, ತ್ರಿಲಿಂಗ ದೇಶ ಅಂತ.
ಹಾ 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 ಹಾ. ತ್ರಿಲಿಂಗ ದೇಶ. ಹಾ ಸರ್.
ಮೂರು ಲಿಂಗಗಳು ಬರ್ತವೆ, ಮೂರು ಲಿಂಗಗಳು ಉದ್ಭವ ಅಂತ ಮೂರು ಲಿಂಗಗಳು ಬರ್ತವೆ.
ಹಾ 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 ಹಾ
ಅನಾದಿ ಕಾಲದಿಂದ ಅದು ಮೂರು ಲಿಂಗಕ್ಕೆ ಫೇಮಸ್ ಅದು. ಹಾಗಾಗಿ ತ್ರಿಲಿಂಗ ದೇಶ ಅಂತ. ತ್ರಿಲಿಂಗ ದೇಶದಲ್ಲಿ ತೆಲಂಗಾಣದ, ಇವತ್ತಿನ ತೆಲಂಗಾಣದಲ್ಲಿ ಕೊಲ್ಲಿಪಾಕಿ ಅಂತ ಇದೆ.
ಹಾ
ಆ ಕೊಲ್ಲಿಪಾಕಿಯ ಸೋಮೇಶ್ವರ ಲಿಂಗ ಅದರಿಂದ ಬರ್ತಾರೆ.
ಹಾ ಹಾ
ಅಂದ್ರೆ ಅಲ್ಲಿ ನಾವು ಏನು ಪಂಚಬ್ರಹ್ಮ ಪರಮಾತ್ಮ ನೋಡಿದ್ವಲ್ಲ, ಅದು ಸ್ವರೂಪನೇ ಲಿಂಗ, ಆ ಲಿಂಗದಿಂದ ಪ್ರಕಟ ಆಗಿ ಬರ್ತಾರೆ.
ಹಾ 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 ಹಾ.
ಹಿಂಗೆ ಪಂಚಾಚಾರ್ಯರು ಕೂಡ
ಅದು ಪ್ರಕಟ ಆಗಕ್ಕೆ ಕಾರಣ ಏನಾದ್ರು ಹಿನ್ನೆಲೆ ಇದ್ದೇನೆ ಸರ್, ಏನಕ್ಕೆ ಅಂತ ಏನಾದ್ರು?
ಅದಕ್ಕೆ ಹಲವಾರು ನಿರ್ಣಯಗಳಿದೆ. ಇದೊಂದು ನಿಮಿತ್ತ ಕಾರಣ ಅಂತ ಹೇಳ್ತೀವಿ.
ಹ್ಮ್.
ಇದು ಒಂದೊಂದು ಯುಗದಲ್ಲಿ ಒಂದೊಂದು ಸರಿ ಅಂತ ಕೇಳಿದ್ರು ಹಲವಾರು 11,60,000 ಬಾರಿ ಪ್ರಕಟ ಆಗಿ ಬಂದಿದೆ ಇದುವರೆ ತನಕ ನಾವು ಪೌರಾಣಿಕವಾಗಿ ಲೆಕ್ಕ ಹಾಕೊಂಡ್ಬಂದ್ರೆ ಒಂದ್ಸರಿ ಅಲ್ಲ
ಓ, 11 ಲಕ್ಷಕ್ಕಿಂತ ಹೆಚ್ಚು ಬಾರಿ ಪ್ರಕಟ ಆಗಿದ್ದಾರೆ.
ಪ್ರಕಟ ಆಗ.
ಇದೊಂದು ಪ್ರಕಟ.
ಇದೊಂದು ಪ್ರಕಟ, ಒಂದೊಂದ್ಸರಿ ಪ್ರಕಟ ಆಗೋಕೆ ಒಂದೊಂದು ನಿಮಿತ್ತ ಕಾರಣಗಳಿರ್ತವೆ.
ಹಾ ಹಾ ಹಾ.
ನಿಮಿತ್ತ ಏನೋ ಒಂದು ಕಾರಣ ಬೇಕು, ಅಂದ್ರೆ ಕಾರಣ ಇಲ್ಲದೆ ಬರಲ್ಲ.
ಹೌದು ಹೌದು ಹೌದು. ಹಾ ಹೌದು.
ಕಾರಣವನ್ನು ಏನೋ ಒಂದೊಂದು ಕಾರಣ, ಈ ಬಾರಿ ಒಂದು ಕಾರಣ ಕೊಡ್ತಾರೆ,
ಏನೋ ಲೋಕ ಉದ್ಧಾರದ್ದೇನೋ ಒಂದು ಕಾರಣ.
ಕಾರಣ ಇರುತ್ತೆ.
ಹಾ
ಲೋಕೋದ್ಧಾರದ ಕಾರಣ ಇಟ್ಕೊಂಡು ಬರ್ತಾ ಇರ್ತಾರೆ. ಆ ಒಂದು ಇದಷ್ಟೇ ಇದು ಪ್ರಕ್ರಿಯೆ. ಇದಕ್ಕೆ ಅಷ್ಟು ಮಹತ್ವ ಇಲ್ಲ, ಯಾವ ಕಾರಣದಿಂದ ಬಂದ್ರು ಅದಕ್ಕೆ ಮಹತ್ವ ಇಲ್ಲ. ಎಲ್ಲಿ ಮೊದಲು ಉಗಮ ಆಯ್ತು ಅದು ಇಂಪಾರ್ಟೆಂಟ್. ಮತ್ತೆ ಇಲ್ಲಿ ಅಣಿಮ ಸಿದ್ಧಿಯನ್ನು ಬಳಸಿ ಅವರು ಬರ್ತಾರೆ. ಇದನ್ನು ವಚನಕಾರರು ಕೂಡ ಹಲವು ಕಡೆ ಸ್ಪಷ್ಟಪಡಿಸಿದಾರೆ. ಏನು ಇಲ್ಲ,
ಅಂದ್ರೆ ಅದು ಸ್ಪಷ್ಟಪಡಿಸಿದ್ದಾರೆ ಅಂದ್ರೆ ಒಪ್ಕೊಂಡಿದ್ದಾರೆ ಅಂತನಾ ಅಥವಾ ಏನ್ ಯಾತ್ರ?
ಹಿಂಗೆ ಹಿಂಗೆ ನೇರ ನೇರವಾಗಿ ಹೇಳ್ತಾರೆ, ಉಲ್ಲೇಖ ಮಾಡ್ತಾರೆ.
ಹಾ, ಉಲ್ಲೇಖ ಮಾಡಿದ್ದಾರೆ. ಹಾ
ಒಂದು ವಚನದಲ್ಲಂತೂ ಅಕ್ಕ ಮಹಾದೇವಿ ಉಲ್ಲೇಖವನ್ನು ಮಾಡ್ತಾರೆ.
ಹಾ
ಹಾಗೆ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು, ನಂತರ ಅಕ್ಕ ಮಹಾದೇವಿ 12ನೇ ಶತಮಾನದವರು, 15ನೇ ಶತಮಾನದವರು ಯಡಿಯೂರು ಸಿದ್ಧಲಿಂಗೇಶ್ವರರು.
ಹಾ ಹಾ ಹೌದು. ಹಾ ಹಾ
ಆ ಅಕ್ಕ ಮಹಾದೇವಿ ಕೂಡ ಇದನ್ನ ಉಲ್ಲೇಖ ಮಾಡ್ತಾರೆ.
ಅಂದ್ರೆ ಏನಂತ ಹೇಳ್ತಾರೆ?
ಅಕ್ಕ ಮಹಾದೇವಿ ಈ ಒಂದು ವಚನನ ಹೇಳ್ತಾ ಬರ್ತಾರೆ, ಅದನ್ನ ಸ್ಪಷ್ಟಪಡಿಸ್ತಾರೆ. 12ನೇ ಶತಮಾನದ ಅಕ್ಕ ಮಹಾದೇವಿ, ಲಿಂಗದಿಂದ ಉದಯಿಸಿ ಅಂಗವಿಡಿದಿಪ್ಪ ಪುರಾತನರ ಇಂಗಿತವೇನೆಂದು ಬೆಸಗುಂಬಿರಯ್ಯ, ಅವರ ನಡೆಯೇ ಆಗಮ ನುಡಿಯೇ ವೇದ, ಅವರನ್ನು ಲೋಕದ ಮಾನವರೆನ್ನಬಹುದೇ ಅಯ್ಯ.
ಹಾ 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 ನೋಡಿ, ಹಾ, ಅಂತರನ್ನ ಅನ್ಬೋದ ನೀವು ಇದು ಅನ್ಬೋದ ಅಂತ ಪ್ರಶ್ನೆ ಮಾಡ್ತಾಳೆ ಅಕ್ಕಮದೆ.
ನಾವೇನೇಂತೀವಿ, ಮನುಷ್ಯರು ಹುಟ್ಟಿದ್ರು ಲಿಂಗದಲ್ಲಿ, ಮನುಷ್ಯರಂತ ಅನ್ಬೋದ ನೀವು? ಪ್ರಶ್ನೆ ಮಾಡ್ತಾರೆ ಅಕ್ಕ ಮಹಾದೇವಿ.
ಅವ್ರ ನಡೆಯೇ ಆಗಮ ನುಡಿಯೇ ವೇದ ಅಂತ, ಅಂತ ಮಹಾತ್ಮರವರು ಅಂತ.
ಹಾ, ನಡೆಯೇ ಮಹಾತ್ಮರು, ಇವರನ್ನು ಮನುಷ್ಯರು ಅನ್ಬೋದ ನಾವು ಅಂತ ಅಂದ್ರಲ್ಲ ನೀವು, ಈಗ ಅಂತ ಇದೀವಲ್ಲ, ಲಿಂಗವನ್ನು ಕಲ್ಲು ಅನ್ನೋಂಗಿಲ್ಲ, ಇವರನ್ನು ಮನುಷ್ಯರು ಅನ್ನೋಂಗಿಲ್ಲ, ಇವರು ಆ ಲೋಕದ ಮಾನವರೆನ್ನ ಎನ್ನಬಹುದೇ, ಅದೆಂತೆಂದಡೆ ಅಂತ ಮತ್ತೆ ಸಂಸ್ಕೃತ ಶ್ಲೋಕ ಕೊಡ್ತಾನೆ.
ಹ್ಮ್, ಅನ್ಬೋದ. ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ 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 ಹಾ
ಹಾಗೆ ಹೇಳಿದಂಗೆ ವೃಕ್ಷಾದ್ಭವತಿ ಬೀಜಂ, ಬೀಜಂ ಹಿ ತದ್ ವೃಕ್ಷೇ ಲೀಯತೆ ಪುನಃ, ವೃಕ್ಷದಿಂದ ಬೀಜ ಬರ್ತದೆ, ಮತ್ತೆ ಅದು ಮತ್ತೆ ಬೀಜವಾಗುತ್ತೆ, ಹಿಂಗೆ ಹೇಳ್ತಾ ಹೋಗ್ತಾರೆ.
ಅಂದ್ರೆ ಅಕ್ಕಮಹಾದೇವಿ ಎಲ್ಲ ಒಂದ್ ಕಡೆ ಇವರು ಅಸಾಮಾನ್ಯರು, ಇವರು ನಮ್ಮಂತ ಮನುಷ್ಯರಲ್ಲ, ಅದನ್ನ ನೀವು ಯೋಚನೆ ಮಾಡಿ ಅಂತ ಹೇಳಿ ನಮಗೆ ಪ್ರಶ್ನೆ ಎತ್ತಿದ್ದಾಳೆ.
ಮತ್ತೆ ಇದನ್ನ ತಿರುಚುವಂತವ್ರು ಏನ್ ಮಾಡ್ತಾರೆ, ಇದನ್ನ ನೀವು ಲಿಂಗದಿಂದ ಉದಯಿಸಿ ಅಂಗವಿಡದಪ್ಪ ರೇಣುಕರೇ ಅಂತ ಹೆಂಗ್ ಹೇಳ್ತೀರಾ ಅಂತಾರೆ.
ಓ, ಏಕೆ ರೇಣುಕರ ಬಗ್ಗೆನೇ ಎಲ್ಲ ಹೇಳ್ತಿದ್ದೀರಾ ಅಂತ ಪ್ರಶ್ನೆ.
ಎಲ್ಲ ಹೇಳ್ತೀರಾ? ಇದಕ್ಕೆ ಉತ್ತರನ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಕೊಡ್ತಾರೆ.
ಹಾ ಹಾ
ಹಿಂದೆ ಶಿವತತ್ವದಲ್ಲಿ ರೇಣುಕರು ಉದಯವಾಗದಿದ್ದಡೆ ಅಂತಾನೆ ಹೇಳ್ತಾರೆ.
ಹಾ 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 ಹಾ
ಅಂದ್ರೆ ಹಿಂದೆ ಪುರಾತನ ಕಾಲದಲ್ಲಿ ಲಿಂಗದಿಂದ ರೇಣುಕರು ಉದಯವಾದ್ರು ಅಂತ ಒಂದು ಅವ್ರ ವಚನದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ.
ಅಂದ್ರೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾ, ಯಡೂರು ಸಿದ್ಧಲಿಂಗೇಶ್ವರರು ರೇಣುಕರು ಲಿಂಗದಿಂದ ಉದ್ಭವ ಆಗಿದ್ದಾರೆ ಅನ್ನೋದು.
ರೇಣುಕರು ಅಂತ ಸ್ಪಷ್ಟ 15ನೇ ಶತಮಾನದಲ್ಲಿ ಅವ್ರು ಸ್ಪಷ್ಟಪಡಿಸ್ತಾರೆ.
ಹಾ
12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹಾ
ಇಷ್ಟೆಲ್ಲ ಇದ್ದು ಕೂಡ ಇವತ್ತಿನ ಆ ವಚನಕಾರರನ್ನ ನಾವು ಫಾಲೋ ಮಾಡ್ತೀವಿ ಅನ್ನುವಂಥವ್ರೆ ಇವತ್ತು ಅವರನ್ನು ಮಾನವರು, ಇದು ಕಲ್ಲು, ಪ್ರಸಾದವನ್ನು ಎಂಜಲು, ಪಾದೋದಕ ಅಂದ್ರೆ ಇದು ಮಾಡಬೇಡಿ,
ಹಾ ಕಲ್ಲಿಂದ ಹೆಂಗ್ ಹುಟ್ಟಕ್ ಸಾಧ್ಯ ಅಂತ.
ಹಾ, ಕಲ್ಲಿಂದ ಹೆಂಗ್ ಅದು 4ನೇ ಕ್ಲಾಸಿನ ಮಗು ಕೇಳಿದ್ರೆ ಒಪ್ಕೊಬೋದು, ಹೇಳ್ಬೋದು, ಅದು ಪ್ರೋಟಾನ್ ನ್ಯೂಟ್ರಾನ್ ಎಲೆಕ್ಟ್ರಾನ್ ಇರುತ್ತೆ. ಇವತ್ತು ಹಂಗೆ ಅಷ್ಟೇ ಸರಳವಾಗಿ ನಾವು ಕಲ್ಲಿನಿಂದ ಮಾಡ್ಬೋದು. ಮೂಲ ವಸ್ತು ಒಂದೇ ಇದ್ದಾಗ ಶಕ್ತಿ ಮಾತ್ರ ಬೇರೆ ಬೇರೆ
Energy can be transformed ಅನ್ನೋದು ಇದೆ ಇದೆ.
ಟ್ರಾನ್ಸ್ಫಾರ್ಮ್ ಇದೆ. ಅದು ಹೆಂಗ್ ಟ್ರಾನ್ಸ್ಫಾರ್ಮ್ ಅಂದ್ರೆ ಕ್ವಾಂಟಮ್ ಲೆವೆಲ್ ಅಲ್ಲಿ ಇದೆ.
ಹಾ, ನಾನು ಇನ್ನೊಂದು ನೆಟ್ಫ್ಲಿಕ್ಸ್ ಅಲ್ಲಿ ಒಂದು ಸೀರೀಸ್ ನೋಡಿದ್ದೆ ಸರ್, ನೀವು ನೋಡಿ ಬೇಕಾದ್ರೆ.
ನಮ್ ಕ್ವಾಂಟಮ್
ಎಂಟಿನೆಸ್ ಅಂತ ಒಬ್ಬ ಸೈಂಟಿಸ್ಟ್, ವೆಸ್ಟರ್ನ್ ಸೈಂಟಿಸ್ಟ್ ಹುಡುಕ್ತಾ ಹೋಗ್ತಾನೆ, ನಂಗೆ ಗೊತ್ತಿಲ್ಲ ನೋಡಿರ್ಬೋದೇನೋ. ಅವನು ಕೊನೆಗೆ ಎಂಡಲ್ಲಿ ಏನಾಗುತ್ತೆ ಅಂದ್ರೆ, ಅವನು ಫುಲ್ ಎಂಟಿನೆಸ್ ಸೈಂಟಿಫಿಕಲಿ ವಿತ್ ಎಲ್ಲ ಲ್ಯಾಬ್ ಅಲ್ಲಿ ಎಲ್ಲ ಒಂದು ಕ್ರಿಯೇಟ್ ಮಾಡಕ್ ಟ್ರೈ ಮಾಡ್ತಾನೆ. ಬಟ್ ಎನರ್ಜಿ ಅಲ್ಲಲ್ಲೇ ಪ್ರಕಟ ಆಗೋದು ಸ್ಟಾರ್ಟ್ ಆಗಿ ಏನೇ ಎಂಟಿನೆಸ್ ಕ್ರಿಯೇಟ್ ಮಾಡಿದ್ರು ಎನರ್ಜಿ ಪ್ರಕಟ ಆಗ್ತಾ ಇರುತ್ತೆ, ಅದು ಬರ್ತಾ ಇರುತ್ತೆ.
ಇದನ್ನ ಇದು ಕ್ವಾಂಟಮ್ ಗ್ಯಾಪ್ ಅಂತ ಹೇಳ್ತೀವಿ. ಕ್ವಾಂಟಮ್ ಈಗ ಪ್ರೋಟಾನ್ ನ್ಯೂಟ್ರಾನ್ ಎಲೆಕ್ಟ್ರಾನ್ ನೋಡಿದ್ವಲ್ಲ, ಈಗ ನಮಗೆ ತುಂಬಾ ಚಿಕ್ಕದಾಗಿ ಕಾಣುತ್ತೆ ಆಟಮ್.
ಹಾ ಹಾ ಹಾ
ಅದು ಒಳಗಡೆ ನಾವು ಮೈಕ್ರೋಸ್ಕೋಪಿಕ್ ಲೆವೆಲ್ ಹೋಗಿ ಎಷ್ಟು ದೊಡ್ಡದಿದೆ ಅಂತ ನೋಡಿದ್ರೆ ನಮಗೆ ಏನಾದರೂ ಪ್ರೋಟಾನ್ ನಮಗೆ ಅಂದ್ರೆ ಈ ನ್ಯೂಕ್ಲಿಯಸ್ ಅಂತ ಪ್ರೋಟಾನ್ ಇರುವಂಥದ್ದು ಈ ನ್ಯೂಕ್ಲಿಯಸ್ ಮಧ್ಯದಲ್ಲಿ ಇದ್ರೆ ಇಲ್ಲಿದ್ರೆ ಎಲೆಕ್ಟ್ರಾನ್ ಎಷ್ಟು ದೂರದಲ್ಲಿರುತ್ತೆ ಅಂದ್ರೆ ನಾವು ಬೆಂಗಳೂರಲ್ಲಿ ಕೂತಿದೀವಿ, ತುಮಕೂರು ಹತ್ರ ಎಲೆಕ್ಟ್ರಾನ್.
ಹಾ ಹಾ ಹ್ಮ್ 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 ಬಹಳ ದೊಡ್ಡ ಗ್ಯಾಪ್ ಎಲೆಕ್ಟ್ರಾನ್ ಮತ್ತೆ ನ್ಯೂಕ್ಲಿಯಸ್ ಮಧ್ಯ.
ಹಾ, ಈ ಗ್ಯಾಪ್ ಇದು ಕ್ವಾಂಟಮ್ ಗ್ಯಾಪ್ ಅಂತೀವಿ.
ಗ್ಯಾಪ್ ಗ್ಯಾಪ್.
ಈ ಗ್ಯಾಪ್ ಅಲ್ಲಿ ಏನಾಗ್ತಾ ಇರುತ್ತೆ ಆಗ ನೋಡಿ, ಕ್ವಾಂಟಮ್ ಲೀಪ್ ನೋಡಿದ್ರಲ್ಲ, ಇಲ್ಲಿ ಮಾಯ ಆಯ್ತು, ಅಲ್ಲಿ ಪ್ರಕಟ ಆಯ್ತು.
ಹಾ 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 ಹಾ
ಈ ಕ್ವಾಂಟಮ್ ಗ್ಯಾಪ್ ಅಲ್ಲಿ ಏನಾಗ್ತಾ ಇರುತ್ತೆ ಅಂತಂದ್ರೆ ಆ ಪ್ರತಿಯೊಂದು ಕ್ಷಣದಲ್ಲೂ ಈ ಒಂದು ಅಸ್ತಿತ್ವಕ್ಕೆ ಬರುತ್ತೆ, ಮಾಯ ಆಗುತ್ತೆ, ಲೀಯತೆ ಗಮ್ಯತೆ ಲಿಂಗ ಅಂತ ಹೇಳಿ ಅಸ್ತಿತ್ವಕ್ಕೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಪ್ರಕಟ ಆಗಿ ಅಪ್ರಕಟ ಆಗ್ತಾ ಇರುತ್ತೆ ಇದೆ.
ಹಾ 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 ಹಾ. ಅದು ಎನರ್ಜಿ ಪ್ರಕಟ ಆಗೋದು ಇದು ಪ್ರಕೃತಿಯಲ್ಲಿ ಇದೆ, ಸೃಷ್ಟಿಯಲ್ಲಿ ಇದೆ.
ಹಾ, ಆ ಸಾಧ್ಯತೆ ಏನಾಗುತ್ತೆ, ನಾವು ಈ ಎನರ್ಜಿ ಕೊಟ್ಟಾಗ ಹಿಂಗಾಗುತ್ತೆ.
ಹಾ ಹ್ಮ್
ಈ ಕ್ವಾಂಟಮ್ ಲೀಪ್ ಅಂತ ಕ್ವಾಂಟಮ್ ಟನಲಿಂಗ್ ಇದು ಪ್ರೂವ್ ಆಗಿದೆ.
ಹ್ಮ್
ಮತ್ತೆ ಟೆಲಿಪೋರ್ಟೇಷನ್ ಅನ್ನೋದು ಈಗ ಒಂದ್ ಕಡೆಯಿಂದ ಬರೋ ಟೆಲಿಪೋರ್ಟೇಷನ್ ವಿಜ್ಞಾನದಲ್ಲೂ ಇಲ್ಲ ಹೇಳೋದು, ಅಂತರಿಕ್ಷದಲ್ಲಿ ಬಂದ್ರು ಅಂತ ಹೇಳ್ತೀವಿ ಟೆಲಿಪೋರ್ಟೇಷನ್ ಅಂತ.
ಹಾ
ಈಗ ರೇಣುಕರು ಅಲ್ಲಿಂದ ಉದ್ಭವ ಆಗಿ ಶ್ರೀಲಂಕಾಗೆ ಹೆಂಗ್ ಹೋದ್ರು, ಶ್ರೀಲಂಕಾಗೆ ಹೋಗ್ತಾರೆ, ಅಲ್ಲಿ ಇವನಿಗೆ ಉಪದೇಶ ಮಾಡ್ತಾರೆ, ಯಾರಿಗೆ, ನಮ್ಮ ವಿಭೀಷಣನಿಗೆ ಉಪದೇಶ ಮಾಡ್ತಾರೆ.
ಹಾ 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 ವಿಭೀಷಣ. ಹಾ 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 ಹಾ
ಅಲ್ಲಿ ಹೆಂಗ್ ಹೋದ್ರು ಅಂತ ಹೇಳಿದ್ರೆ ಅದನ್ನ ಟೆಲಿಪೋರ್ಟೇಷನ್ ಅಂತಾರೆ. ಆ ಟೆಲಿಪೋರ್ಟೇಷನ್ ಎಕ್ಸ್ಪೆರಿಮೆಂಟ್ ಮೂಲಕ ಪ್ರೂವ್ ಮಾಡಿ ತೋರಿಸ್ತಿದ್ದಾರೆ, ಒಂದು ಅಣು ಅದನ್ನ ಮಾಡ್ಬೋದು ಅನ್ನೋದನ್ನ ಸೈನ್ಸ್ ಪ್ರೂವ್ ಆಗಿದೆ Quantum level.
ಹಾ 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 ಕ್ವಾಂಟಮ್ ಲೆವೆಲ್ ಅಲ್ಲಿ. ಹಾ ಹಾ
ಇವತ್ತು ಎಲ್ಲ ಬೇಡ, ನನಗೆ ಸಾಕ್ಷಿ ಬೇಕು.
ಹ್ಮ್ ಹ್ಮ್
ಇವತ್ತು ಹೋಗಿ ಎಷ್ಟೋ ಸಾವಿರ ವರ್ಷಗಳದ್ದು ಅಲ್ಲಿ ಜಾಫ್ನಾ ಹತ್ರ ಹೋದ್ರೆ, ಜಾಫ್ನಾಯಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಅಲ್ಲಿ ಕೀರುಮಲೈ ಅಂತ ಒಂದು ಜಾಗ ಇದೆ.
ಹ್ಮ್ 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 ಕಿರುಮಲೈ.
ಕೀರುಮಲೈ ಅಂತ ಒಂದು ಜಾಗ, ಅಲ್ಲಿ ರೇಣುಕರು ಇಲ್ಲಿಂದ ಹೋಗಿ ಇಳಿದಂಥದ್ದು ಜಾಗ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಮಗೆ ಒಬ್ಬ ಪರಿಚಯದವರು, ನಮ್ಮ ಒಬ್ಬರು ದೊಡ್ಡ ಋಷಿಗಳಿದ್ರು, ನಮ್ಮ ಒಂದು ಸಾಧಕರು ವೀರಯ್ಯ ಸ್ವಾಮಿ ಅಂತ ಹೇಳಿ, ಬಹಳ ದೊಡ್ಡ ಸುಮಾರು 100 ವರ್ಷ ಬದುಕ್ತಂಥವ್ರು ಸಾಧಕರು.
ಹ್ಮ್ ಹ್ಮ್
ಅವರು ಶ್ರಾವಣ ಮಾಸದ ಅನುಷ್ಠಾನ ಮಾಡ್ಬೇಕಾದ್ರೆ ಅವರಿಗೆ ರೇಣುಕರು ಕನಸಿನಲ್ಲಿ ಅವರ ಒಂದು ಧ್ಯಾನದಲ್ಲಿ ಬಂದು ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಕರ್ಕೊಂಡು ಹೋಗಿ ಆ ಜಾಗ ತೋರಿಸಿದ್ದಾರೆ. ಆ ಜಾಗ ಅವರೇ ಮೊದಲು ಪ್ರಕಟ ಮಾಡಿದ್ದು.
ಹೌದಾ?
ಹಾ, ಸೊ ಅವರಲ್ಲಿ
ಹಾ. ಅಂದ್ರೆ ರೇಣುಕರು ಇಲ್ಲಿ, ಅಂದ್ರೆ ಇಲ್ಲಿಂದ ಅಲ್ಲಿ ಜಾಫ್ನಾದಲ್ಲಿ ಇಳ್ದಿರೋ ಜಾಗ ಫಸ್ಟ್ ಇವರೇ ತೋರಿಸಿದ್ದ?
ಇವರೇ ತೋರಿಸಿದ್ದು.
ಓ
ಅಲ್ಲಿ ಹೋದ್ರೆ ಅಲ್ಲಿ ಆಶ್ರಮ ಇದೆ, ರೇಣುಕಾ ಆಶ್ರಮ ಅಂತಾನೆ ಅದರ ಹೆಸರು, ಸಾವಿರಾರು ವರ್ಷಗಳಿಂದ ಇದೆ.
ಹಾ ಹಾ ಹ್ಮ್.
ಅಲ್ಲಿ ತಮಿಳರೇ ಬರುವಂಥದ್ದು. ಅಲ್ಲೂ ಕೂಡ ಇಲ್ಲಿ ನಮ್ಗೇನು ಸಂಪ್ರದಾಯ
ಅಲ್ಲ, ಬಟ್ ಅವ್ರಿಗೆ ಗೊತ್ತಿರ್ಲಿಲ್ವಾ ಅಲ್ಲಿರೋ ಆಶ್ರಮದವರಿಗೆಲ್ಲ ಈ ತರ ಪ್ರಕಟ ಆಗಿದ್ದು ಅಂತೇಳಿ? ಇತಿಹಾಸ.
ಇತಿಹಾಸ ಎಲ್ಲ ಗೊತ್ತಿದೆ, ಅಲ್ಲಿರೋರ್ಗು ಗೊತ್ತಿದೆ.
ಹಾ ಹಾ
ಅವ್ರು ಇದ್ದಾರೆ ಅಂತ ಇವ್ರಿಗೆ ಗೊತ್ತಿಲ್ಲ, ಇವ್ರು ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹಾ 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 ಹಾ
ಇತಿಹಾಸ ಮಾತ್ರ ಇದೆ. ಮತ್ತೆ ಅಲ್ಲಿ ಇವ್ರು ಹೋದಾಗ ಅವ್ರು ಕರ್ಕೊಂಬರ್ಲಿಕ್ಕೆ 5 ಜನ JAGADGURU 5 ರೀತಿ ಧ್ವಜಗಳು ಹಿಡ್ಕೊಂಡು ಬರ್ತಾರೆ.
ಹಾ
ಆ ರೀತಿ ಒಂದು ಇತಿಹಾಸ ಇರುವಂಥದ್ದು.
ಹಾ. ಸೊ ಇದು ಸೈಂಟಿಫಿಕಲಿ ಸಾಧ್ಯ ಇದೆ.
It is proven, it is a proven scientific fact.
ರೇಣುಕರು. Hmm
Teleportation is a proven scientific fact at a quantum level.
hmm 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 ಹ್ಮ್
ಅದು ಆಗ್ತಾ ಇರೋದು ಕ್ವಾಂಟಮ್ ಲೆವೆಲ್ ಅಲ್ಲಿ. ಇದಕ್ಕೆ ಡೌಟೇ ಇಲ್ಲ.
ಹಾ ಹ್ಮ್ ಹ್ಮ್
ಡೌಟ್ ಕ್ರಿಯೇಟ್ ಮಾಡ್ತಾ ಇದಾರೆ, ಬಟ್ ಡೌಟ್ ಇಲ್ಲ. ಬೇಡ, ಅಷ್ಟು ಸೈಂಟಿಫಿಕ್ ನಿಮ್ಗೆ ಕ್ವಾಂಟಮ್ ಅರ್ಥ ಆಗ್ಲಿಲ್ಲ ಅಂದ್ರೆ ಪ್ರೋಟಾನ್ ನ್ಯೂಟ್ರಾನ್ ಎಲೆಕ್ಟ್ರಾನ್ ಲೆವೆಲ್ ಅಲ್ಲೇ ಇದು ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ವೈಜ್ಞಾನಿಕವಾಗಿ ಸಾಧ್ಯತೆ ಇರುವಂಥದ್ದು. ಹಾಗಾಗಿ
ಸೊ ಇದು ಶಕ್ತಿಯ ಲೆವೆಲ್ ಅಲ್ಲಿ ಪ್ರಕಟ ಆಗಿರೋದು, ಹುಟ್ಟಿರೋದಲ್ಲ, ಯಾರ್ದೋ ಗರ್ಭದಿಂದ ಹುಟ್ಟಿರೋದಲ್ಲ, ಇದು ಶಕ್ತಿಯ ಲೆವೆಲ್ ಅಲ್ಲಿ ಅವ್ರು ಪ್ರಕಟ ಆಗಿದ್ದಾರೆ.
ಪ್ರಕಟ ಆಗಿರೋದು,
ಸಂದರ್ಭ ಬಂದ್ರೆ ಇವಾಗೂ ಇಲ್ಲ ಎಲ್ಲ ಪ್ರಕಟ ಆಗ್ಬೋದು, ಆಗ್ತಾರೆ ಅಷ್ಟೇ, ಅಷ್ಟೇ, ಅದೇ ಸತ್ಯ.
ಆಗ್ತಾರೆ, ಹೌದು.
ನಮಸ್ಕಾರ.